ಪಂಚಮಸಾಲಿ ಸಮಾಜದ ಸಮಸ್ತ ಗುರು ಹಿರಿಯರೇ ಹಾಗೂ ಯುವಕ ಮಿತ್ರರೇ, ಒಂದು ಕಿತ್ತೂರಾಣಿ ಚೆನ್ನಮ್ಮ ಜಯಂತಿಯ ನಿಮಿತ್ತವಾಗಿ ಜೊತೆಗೆ ಸಮಾಜದ ಒಗ್ಗಟ್ಟನ್ನು ಒಟ್ಟಿಗೆ ಎಲ್ಲರೂ ಸೇರಿಸ್ಬೇಕು ಅನ್ನೋ ಒಂದು ಪ್ರಯತ್ನದಿಂದ ಎಲ್ಲ ಯುವಕರು ಹಿರಿಯರು ಸೇರಿಕೊಂಡು ಒಂದು ಒಳ್ಳೆಯ ಕೆಲಸವನ್ನು ಪ್ರಾರಂಭಿಸಿದ್ದು ಯಶಸ್ವಿಯಾಗಿ ಈಗ ಎರಡು ಮೂರು ಸಭೆಗಳಾಯಿತು. ಮಧ್ಯದಲ್ಲಿ ಕೆಲವೊಂದು ಅಡೆತಡೆಗಳಿಂದ ಈ ಸಭೆಯನ್ನು ಮೊನ್ನೆ ರವಿವಾರ ದಿವಸ ಮಾಡಲು ಆಗಲಿಲ್ಲ. ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ಈಗ 26ನೇ ತಾರೀಕಿಗೆ ಇದು ಕಿತ್ತೂರು ರಾಣಿ ಚೆನ್ನಮ್ಮನ ಜಯಂತಿಯನ್ನು ಆಚರಣೆ ಮಾಡುವಂತ ಈಗಾಗಲೇ ನಿಗದಿಪಡಿಸಲಾಯಿತು. ಅದರ ಪ್ರಕಾರ ಇನ್ನು ಈಗ ಒಂದು 2-3 ದಿನದೊಳಗೆ ಇನ್ನು ಹಬ್ಬ ಕೂಡ ಬರುತ್ತೆ, ಅವಾಗ ಯಾರಿಗೂ ಕೊಡೋಕ್ಕಾಗಂಗಿಲ್ಲ. ಅದಕ್ಕೆ ಅವತ್ತು ಎಲ್ಲರಿಗೂ ಈಗ ಈ ಮೊದಲಿನ ಸಭೆದೊಳಗೆ ಹೇಳಿದ ಪ್ರಕಾರ ಪ್ರತಿ ಮನೆಗೆ ಕುಂಭ, ಪ್ರತಿ ಮನೆಗೂ 500 ರೂಪಾಯಿದಂಗೆ ದೇಣಿಗೆ ಅಂತ ಹೇಳಿದ್ವಿ ನಾವು. ಯಾವ ಏರಿಯಾದೊಳಗೆ ಯಾರು ಜವಾಬ್ದಾರಿ ಕೊಟ್ಟಿವಿ ಅದನ್ನು ಕೊಟ್ಟಂಥವ್ರು ಆ ಮನೆಯೊಳಗೆ ಏನು ಕೊಟ್ಟರೆ ಆ ದುಡ್ಡು ಕಲೆಕ್ಟ್ ಮಾಡ್ಕೊಂಬಂದು ಇಲ್ಲಿ ಒಂದು ಕಡೆ ಸಂಗ್ರಹ ಮಾಡಿ ಮುಂದಿನ ಕಾರ್ಯಗಳಿಗೆ ತಾವು ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿತ್ತು. ಈ ಉದಾಹರಣೆ ನಮ್ಮ ಪ್ಲಾಟ್ ಒಳಗೆ ನಾವೆಲ್ಲ ಯಾವ ರೀತಿ ಮಾಡಿವಿ ಅಂದ್ರೆ ಎಲ್ಲ ಕಡೆಯೂ ಪಟ್ಟಿ ಇಸ್ಕೊಂಡ್ವಿ. ಕೆಲವೊಂದು ಮನೆಗೆ ಕೊಟ್ಟಿಲ್ಲ, ಕೊಡ್ಲಾರ್ದವ್ರದ್ದು ಕೂಡ ನಮ್ಮ ಹಾಳಿ ಒಳಗೆ ನಾವು ಫೋನ್ ನಂಬರು ಅವ್ರ ಹೆಸರು ಬರ್ಕೊಂಬಂದ್ವಿ. ಅಂದ್ರೆ ಮನೆ ಎಷ್ಟು ಅದಾವ ಅನ್ನೋದು ನಮ್ಗೆ ಲೆಕ್ಕ ಸಿಗುತ್ತೆ, ಅದು ಕೊಡಲಿ ಬಿಡಲಿ ಕಟ್ಟದು ಮತ್ತೊಮ್ಮೆ ಕೇಳಕ್ಕೂ ಬರುತ್ತೆ ಅಂತೇಳಿ ಆ ಎಲ್ಲ ನಂಬರ್ಗಳನ್ನು ಕೂಡ ನಾವು ಈ ಗ್ರೂಪ್ನೊಳಗೆ ಆ್ಯಡ್ ಮಾಡ್ಬೇಕಂತ ಹೇಳಿದ್ವಿ. ಅಂದ್ರೆ ಅವ್ರಿಗೆಲ್ಲರಿಗೂ ವಿಷಯ ಮುಟ್ಟುತ್ತೆ ಇಡೀ ಊರಿನವ್ರಿಗೆ. ಅದ್ರ ಜೊತೆಗೆ ಕುಂಭಕ್ಕೆ ಯಾರು ಬರ್ತಾರೋ ಅದನ್ನು ನಾವು ಪಾಯಿಂಟ್ ಮಾಡಿ, ಬರ್ಲಾರ್ದವ್ರದ್ದು ಬರಂಗಿಲ್ಲ ಅಂತೂ ಬರ್ಕೊಂಡ್ವಿ ಅದ್ರೊಳಗೆ. ಅಂದ್ರೆ ಎಲ್ಲರೂ ಹಂಗೆ ಬರ್ಕೊಂಬಂದ್ರಿ ಅಂದ್ರೆ ಕುಂಭಕ್ಕೆ ಎಷ್ಟು ಜನ ಹಾಕಾರ ಅಂತ ನಮ್ಗೆ ಲೆಕ್ಕ ಸಿಗುತ್ತೆ ಇಲ್ಲಿ. ಅದಕ್ಕೆ ಎಲ್ಲ ಓಣಿಯೊಳಗೆ ಏನು ಜವಾಬ್ದಾರಿ ಕೊಟ್ಟೈತಲ್ಲ, ದಯವಿಟ್ಟು ಅವ್ರು ಬಂದಿಲ್ಲ ಇವ್ರು ಬಂದಿಲ್ಲ ಅಂತ ನೆವ ಹೇಳೋದಕ್ಕಿಂತ ನಾವು ಜವಾಬ್ದಾರಿಯಿಂದ ಒಬ್ಬಿಬ್ಬರು ಮುಂದೆ ಹೋದ್ವಿ ಅಂದ್ರೆ ಅದಕ್ಕೆ 10 ಮಂದಿ ಬೇಕಾದ್ರೆ ಪಟ್ಟಿ ಹತ್ತಕ್ಕೆ 4 ಮಂದಿ ಹೋದ್ರೆ ಸಾಕು. ಅಲ್ಲಿ ಹೋದಾಗ ಏನಾಗುತ್ತೆ ಅಂದ್ರೆ ಸ್ವಲ್ಪ ಈ ಸಮಾಜದ ಅಂದ ತಕ್ಷಣ ನಾವು ಸ್ವಲ್ಪ ತಿಳಿಸಿ ಹೇಳ್ಬೇಕಾಗುತ್ತೆ ಕೆಲವೊಬ್ಬರಿಗೆ. ಕೆಲವೊಬ್ರು ಇಲ್ಲಪ್ಪ ಹಿಂಗೆ ಮಾಡಕತ್ತ ಅಂದ್ರೆ ಭಾಳ ಚಲೋ. ನಾವು ಮೊನ್ನೆ ಹೋದಾಗ ಪ್ರತಿಕ್ರಿಯೆ ಎಲ್ಲರದು ಒಳ್ಳೆಯ ಅಭಿಪ್ರಾಯ ಬಂತು. ಹೆಣ್ಮಕ್ಳು ಸಹಿತ ಭಾಳ ಜನ ಖುಷಿ ಪಟ್ರು, ಇಲ್ರಿ ನಮ್ಮೂರಾಗ ಇಂಥದ್ದು ಮಾಡ್ತಾರೆ ಚಲೋ ಆತು ಅಂತಂದ್ರೆ ಅವರು. ಅಂದ್ರೆ ನಾವು ಮಾಡತಕ್ಕಂಥ ಕೆಲಸ ಸಮಾಜಕ್ಕೆ ಒಳ್ಳೇದೈತೆ ಅಂತ ಎಲ್ಲರಿಗೂ ಗೊತ್ತದ, ಯಾರು ಕೂಡ ವಿಚಾರ ಮಾಡಂಗಿಲ್ಲ, 500 ರೂಪಾಯಿ ಕೊಟ್ಟು ಬಿಡ್ತಾರೆ. ಅದಕ್ಕೆ ನಾವು ಹೇಳುವಂಥ ರೀತಿ ಸರಿಯಾಗಿರ್ಬೇಕು ಮೊದಲು. ಅದಕ್ಕೆ ನಾವು ಗೊತ್ತಿಲ್ಲದೆ ಕೂಡ ಮನವರಿಸಿ ಹೇಳ್ಬೇಕಾಗತ್ತೆ. ಕೆಲವೊಬ್ರು ಪ್ರಶ್ನೆನೂ ಮಾಡಿದ್ರು, ಆ ಪ್ರಶ್ನೆಗೆ ಉತ್ತರನೂ ಕೊಟ್ಟಿವಿ. ಅನಿವಾರ್ಯ ಎಲ್ಲರಿಗೂ ಹೇಳ್ಬೇಕಾಗತ್ತೆ. ಅದ್ರ ಪ್ರಕಾರ ಮೀಟಿಂಗಿಗೆ ಬರ್ರಿ ಅಂತ ಕೂಡ ಹೇಳಿದ್ವಿ ನಾವು. ಬರೇ ದುಡ್ಡು ಇಸ್ಕೊಳ್ಳೋದಲ್ಲ, ದುಡ್ಡು ಇಸ್ಕೊಂಡು ಇಂಥ ದಿನ ಮೀಟಿಂಗ್ ಐತಿ, ನಿಮ್ಮ ನಂಬರ್ ಆ್ಯಡ್ ಮಾಡ್ತೀವಿ, ನೀವು ಬರ್ರಿ ಅಂತ ಹೇಳಿದ್ವಿ. ಇನ್ನೂ ಭಾಳ ಜನಕ್ಕೆ ಅದು ತಲುಪಿಲ್ಲ ಅಂತ ಅನ್ಸುತ್ತೆ, ಯಾಕಂದ್ರೆ ಕೆಲವು ನಂಬರ್ ಆ್ಯಡ್ ಮಾಡಿಲ್ಲ, ಈಗ ಮಾಡಕತ್ತಾರ. ಅದಕ್ಕೆ ಇದು ಹೆಚ್ಚು ಪ್ರಚಾರ ಆಗ್ಬೇಕು. ಇನ್ನು ನೆಕ್ಸ್ಟ್ ಮೀಟಿಂಗ್ ಮಾಡೋಕ್ಕಾಗಂಗಿಲ್ಲ. ಭಾಳ ಅಂದ್ರೆ ಜವಾಬ್ದಾರಿ ಇರ್ತಕ್ಕಂಥವ್ರು ಎಂಟು ಜನ ಕೂಡಿ ಏನಾದರೂ ವಿಷಯಗಳನ್ನ ಚರ್ಚೆ ಮಾಡಿ ಗ್ರೂಪ್ನೊಳಗೆ ಹಾಕ್ತಾರೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಇರಬೇಕು. ಬರದೇ ಇರೋರಿಗೆ ವಿಷಯ ಮುಟ್ಟಿಸ್ರಿ. ಯಾವ ಓಣಿಗೆ ಜವಾಬ್ದಾರಿ ಕೊಟ್ಟೈತಲ್ಲ, ನೀವೇ ಇದನ್ನ ಮುತುವರ್ಜಿ ವಹಿಸಿ ದುಡ್ಡು ಕಲೆಕ್ಟ್ ಮಾಡಿ ಆ ತಂದಿರ್ತಕ್ಕಂಥ ದುಡ್ಡನ್ನು ಪಾವತಿ ಬುಕ್ಕದ ಜೊತೆಗೆ ಒಂದು ಹಾಳಿ ಒಳಗನ ಬರ್ಕೊಂಬಿಡ್ರಿ ರಫ್ ಆಗಿ. ಅಂದ್ರೆ ಎಷ್ಟು ಜನ ಕೊಟ್ಟರು, ಎಷ್ಟು ಅಮೌಂಟ್ ಕೊಡ್ತೀವಿ ಅಂತೇಳಿ ಆ ಹಾಳಿ ಮತ್ತು ಅಮೌಂಟನ್ನು ಕೂಡ ನಮ್ಮ ಅಭಿಪ್ರಾಯ ನಾವು ಇಳಕಲ್ ಇಶಾಪುರ ಕಡೆಗೆ ದುಡ್ಡು ಕೊಡ್ಬೇಕು ಅಂತ ವಿಚಾರ ಮಾಡಿದ್ವಿ. ಅವ್ರ ಜೊತೆಗೆ ಮಹಾರಾಜ ಕುಮಾರ್ ಅವರು ಸ್ವಲ್ಪ ಹೆಚ್ಚು ಉತ್ಸಾಹದಿಂದ ಕೆಲಸ ಮಾಡ್ತಾರೆ.
ನಮ್ಮ ವಾಸುಗೌಡ್ರು ಇರ್ತಾರ, ಅವರು ನಿಮ್ಮ ಹೆಸರು ಮಾತಾಡ್ತಾ ಹೇಳ್ಯಾರ ಅಂತ ಯಾರು ತಪ್ಪು ತಿಳ್ಕೊಬೇಡ್ರಿ. ಯಾರ್ಯಾರು ಏನು ವಿಚಾರಗಳದಾವ ಅವನ್ನೆಲ್ಲ ನೀವು ಇಲ್ಲಿ ಹಂಚ್ಕೊಂಡು ಮಾಡ್ರಿ. ಇದಕ್ಕೆ ಪೂರ್ವಭಾವಿ ಮಾಡಬೇಕಾಗಿತ್ತು ಅಂತ ಮೊನ್ನೆ ಫೈನಲ್ ಆಗಿತ್ತು. ಒಳಗೊಳಗೆ ಚರ್ಚೆ ಮಾಡೋತನ ಕುಂಭ ಮಾಡೋದಂತಾಗಿತ್ತು. ಕುಂಭ ಎಷ್ಟು ಆಕೈತಿ ಈಗ ಪಟ್ಟಿ 2 ದಿನದೊಳಗೆ ಯಾರಿಗೆ ಜವಾಬ್ದಾರಿ ಕೊಟ್ಟಿರ್ತಾರ, ನೀವೆಲ್ಲ ಲಿಸ್ಟ್ ತಂದು ಕೊಟ್ರಿ ಅಂದ್ರೆ ಕುಂಭದ ಲೆಕ್ಕ ಸಿಗುತ್ತೆ, ಕುಂಭದ್ದು ವ್ಯವಸ್ಥೆ ಮಾಡ್ತಾರ. ಒಳ್ಳೆ ಎಲ್ಲರಿಗೆ ಶಾಲ್, ಅವನ ಜೈ ಪಂಚಮಸಾಲಿ ಹೆಣ್ಮಕ್ಳು ಕೊಳ್ಳಕ್ಕೆ ಹಾಕುವಂಥ ಶಾಲ್, ಟೆಪಿಗೆ ಶಾಲ್ ಅಂತ ಚರ್ಚೆ ಮಾಡಿದ್ರು. ನಾವೇಂತೀವಿ ಟೆಪಿಗೆ ಬೇಡ, ಡಬಲ್ ಆಗುತ್ತೆ ರೊಕ್ಕ, ಶಾಲ್ ಒಂದ ಸಾಕು, ಹೆಣ್ಮಕ್ಳಿಗೆ ಆಗುತ್ತೆ ಗಂಡು ಮಕ್ಳಿಗೆ ಆಗುತ್ತೆ. ಶಾಲ್ ಒಂದು ಮಾಡ್ರಿ, ಇದನ್ನ ಮಾಡ್ರಿ. ಮೆರವಣಿಗೆಗೆ ಎರಡು ಕಲಾ ತಂಡ, ಒಂದು ಈಗ ಇಲ್ಲೇ ಚೆಂಡೆ ಮೇಳ ಹೇಳಿವಿ, ಇನ್ನೊಂದು ಇಲಾಖೆ ಹೇಳೋಣ ಅಂತ ಹೇಳಿ ಇಲಾಖೆದ ಅದ್ರ ಏನು ಅನ್ನೋದು ಗೊತ್ತಿಲ್ಲ, ಇನ್ನ ಇನ್ನೊಮ್ಮೆ ಲೆಕ್ಕ ಮಾಡಿಸಿ ಕೊಡ್ತೀವಿ, ಅದು ಬಂದ್ರೆ ಬರ್ಬೋದು, ಅದು ಒಂದು. ಮತ್ತು ಪ್ರಸಾದದ್ದು ಒಂದು ಹೇಳಿವಿ. ಇಷ್ಟಂತೂ ಇದಕ್ಕಿರುವಂಥ ವ್ಯವಸ್ಥೆ. ಇನ್ನೂ ಹೆಚ್ಚಿಂದ ಏನು ಇದಕ್ಕೆ ಅವಶ್ಯಕತೆ ಐತಿ, ಒಬ್ಬರು ಹೇಳೋಕ್ಕಿಂತ ಇನ್ನೂ 10 ಮಂದಿ ಅದಕ್ಕೆ ವಿಚಾರ ಮಾಡಿ ನಾವು ಇದನ್ನು ಮಾಡಿದ್ರೆ ಹಿಂಗಾಗತ್ತೆ ಅಂತೇಳಿ. ಆದ್ರೆ ಬರೀ ಮಾತಾಡೋದಕ್ಕಿಂತ ಕೆಲಸ ಆಗ್ಬೇಕು, ದಿವ್ಸ ಇಲ್ಲ ಈಗ ಭಾಳ. ಇವತ್ತು ನಾವು ಮೊದಲೇ ಸಭೆಗೆ ಇರುವಂತಕಿನ್ನ ಹೆಚ್ಚು ಹಿರಿಯರು ಹೆಚ್ಚದಾರ ಈಗ. ಅಂದ್ರೆ ನಮಗೆ ಹಿರಿಯರು ಹೆಚ್ಚು ಹೆಂಗೆ ಹೆಂಗೆ ಬರ್ತಾರೆ ಹಂಗೆ ಆಸಕ್ತಿ ಹೆಚ್ಚಾಗುತ್ತೆ, ಎಲ್ಲ ಯುವಕರಿಗೂ ಕೂಡ ಒಂದು ಜಾಗೃತಿ ಮೂಡುತ್ತೆ, ದೊಡ್ಡವ್ರು ಅದಾರಪ್ಪ ಕರೀತಾರೆ ನಾವು ಹೋಗ್ಬೇಕು ಅನ್ನೋ ಭಾವನೆ ಬರುತ್ತೆ. ಅದಕ್ಕೆ ಮೊದಲಿನ ಸಭೆಗೆ ಬಂದಾಗ ಒಬ್ಬರಿಬ್ರು ಅಷ್ಟೇ ಇದ್ರಲ್ಲಿ. ನಾವು ಅಂದ್ವಿ ಹಿರಿಯರದ್ದು ನಮ್ಮ ಸಮಸ್ಯೆ ಐತೆ ಅಂದಾಗ ಇವತ್ತು ಭಾಳ ಜನ ಹಿರಿಯರು ಕೊಟ್ರೆ ನನಗೆ ಅದೊಂದು ಭಾಳ ಖುಷಿ ಆಯ್ತು. ಅದಕ್ಕೆ ಇನ್ನೂ ಹೆಚ್ಚು ಯಾರು ಬಂದಿಲ್ಲ ಅವ್ರಿಗೂ ಕೂಡ ನಾವು ವಿಷಯ ತಿಳಿಸೋಣಂತ. ಇಷ್ಟಂತೂ ಈಗ ಫೈನಲ್ ಅಂದ್ರೆ ಮೊದಲಾತು ಕುಂಭದ ಮೆರವಣಿಗೆ ಆಯ್ತು, ಅದಕ್ಕೆ ಶಾಲು, ಅದಕ್ಕೆ ಏನು ಬೇಕು ವ್ಯವಸ್ಥೆ ಎಲ್ಲ ಮುಂದಿದ್ದವ್ರು ಮುಂಚೂಣಿಗಿದ್ದವ್ರು ಅದನ್ನೆಲ್ಲ ಮಾಡ್ತಾರೆ. ತಮಗೂ ಅದ್ರ ಬಗ್ಗೆ ಏನಾರ ಎಲ್ಲಾರ ಕಡಿಮೆ ರೊಕ್ಕದಾಗ ಸಿಗುವಂಥ ವಸ್ತುಗಳಿದ್ರೆ, ಏನಾರ ಬದಲಾವಣೆ ಮಾಡೋದಿದ್ರೆ ನೀವು ಆ ಸೂಚನೆಗಳನ್ನು ಗ್ರೂಪ್ನಾಗ ಹಾಕ್ರಿ. ಆದ್ರೆ ಎಲ್ಲರೂ ಹಾಕಿದ್ದನ್ನು ಮಾನ್ಯತೆ ಮಾಡಕ್ಕೆ ಹಾಕಿರಂಗಿಲ್ಲ, ಚರ್ಚೆ ಮಾಡ್ತಾರೆ, ಯಾವ್ದು ಯೋಗ್ಯ ಆಗುತ್ತೆ ಅದನ್ನ ಕೆಲಸ ಮಾಡ್ತಾರೆ. ಅದಕ್ಕೆ ಮಾಡುವಾಗ ಒಂದು ಹೆಚ್ಚು ಕಡಿಮೆ ಆಗಿರುತ್ತೆ. ಕೆಲವು ಜನ ಅದನ್ನ ಏನ್ರಿ ಅವ್ರು ತಿಳಿಲ್ದ ಮಾಡ್ತಾರೆ, ಹಂಗೆ ಯಾರು ಭಾವಿಸ್ಬಾರ್ದು. ಯಾಕಂದ್ರೆ ಈ ಕೆಲಸ ನಡಿಬೇಕಾಗೈತೆ ನಮಗೆ. ಇದನ್ನ ನಾವು ಮತ್ತೊಮ್ಮೆ ವಿಚಾರ ಮಾಡ್ತೀವಿ ಅಂದ್ರೆ ಟೈಮ್ ಇಲ್ಲ. ಅದಕ್ಕೆ ಈ ಕೆಲಸ ಮಾಡೋರಿಗೆ ಅವಕಾಶ ಮಾಡಿಕೊಡ್ರಿ, ಮುಂದೆ ಬಿದ್ದು ಯಾರ ಮಾಡಲಿ ಇವತ್ತು ಸಮಾಜದ ಕೆಲಸ. ಅದಕ್ಕೆ ನಾನು ಕರೆದಿಲ್ಲ ಅನ್ನೋ ಭಾವನೆ ಯಾರಿಗೂ ಬರ್ಲಾರ್ದಂಗೆ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಇದೊಂದು ಸರಿ ಇದನ್ನ ಜಯಂತಿ ಮಾಡಿ ಎಲ್ಲಪ್ಪ ಒಗ್ಗಟ್ಟಿನಿಂದ ಅದರ Sudi ಒಳಗೆ ಒಳ್ಳೆ ಕಾರ್ಯಕ್ರಮ ಮಾಡಿದ್ರು ಅಂತ ಜನ ತಾಲೂಕು ಜಿಲ್ಲಾದ್ಯಂತ ಇದು ನಮಗೆ ಸುದ್ದಿ ಹರಡಬೇಕು. ಆ ರೀತಿ ಒಳಗೆ ನಾವು ವ್ಯವಸ್ಥೆ ಮಾಡಿಕೊಡೋಣ. ಮತ್ತು ಇದಕ್ಕೆ ಸಂಬಂಧಪಟ್ಟ ಅವತ್ತು ಊಟದ ವ್ಯವಸ್ಥೆ ಅಂದ್ರೆ ಇಲ್ಲಿ ಆಗಲೇ ಪ್ರಸಾದಕ್ಕೆ ನಮ್ಮ ಶ್ರೀಕಾಂತ್ ವಕೀಲರು ಸ್ವೀಟ್ ಮಾಡಿಸ್ಕೊಂಡ್ರು ಇಲ್ಲೇ. ಇನ್ನು ಕೆಲವರು ಅಕ್ಕಿ ಎಣ್ಣೆನ ಬರ್ಸ್ಬೇಕು. ಅವ್ರು ವೈಯಕ್ತಿಕವಾಗಿ ಯಾರು ಏನು ಕೊಡಿಸಿದ್ರು ಅದನ್ನೆಲ್ಲ ಇಲ್ಲಿ ನಮ್ಮ ಕುಮಾರರ ಕಡೆಗೆ ಯಾರ ಕಡೆಗೆ ಮುಂಚೂಣಿ ಇದ್ದವ್ರ ಕಡೆಗೆ ಅದನ್ನು ಬರ್ಸ್ರಿ. ಜೊತೆಗೆ ಅವತ್ತೆಲ್ಲ ಇಲ್ಲಿ ಪ್ರಸಾದ ವ್ಯವಸ್ಥೆ ಇರುತ್ತೆ, ನೀರಿನ ಟ್ಯಾಂಕರು ಅದೆಲ್ಲ ಬೇಕು. ಅದಕ್ಕೆ ಅಡುಗೆಗೆ ಅದಕ್ಕೆಲ್ಲ ಜವಾಬ್ದಾರಿ ಕೆಲಸ ಮಾಡೋರು ಬೇಕು. ಮೆರವಣಿಗೆ ಹೊಂಟ ತಕ್ಷಣ ಆರತಿ ಯಾರು ಹೊಡ್ತಾರೆ? ಹೆಣ್ಮಕ್ಳು, ಕುಂಭದಾರ ಹೆಣ್ಮಕ್ಳು ಇರ್ತಾರೆ. ಅದು ಸುರಕ್ಷಿತವಾಗಿ ಮೆರವಣಿಗೆ ಹೋಗ್ಬರ್ಬೇಕಂದ್ರೆ ಎಲ್ಲ ಜಾಗೃತವಾಗಿ ನಮ್ಮೆಲ್ಲ ಯುವಕರು ಹಿರಿಯರು ಆ ಹೆಣ್ಮಕ್ಳು ಬಂದಾಗ ಸೂಕ್ಷ್ಮ ರೀತಿಯೊಳಗೆ ನಾವು ಮೆರವಣಿಗೆ ಮಾಡಿ ಕರ್ಕೊಂಡು ಹೋಗ್ಬೇಕು. ಯಾವುದೇ ರೀತಿ ಅವಘಡ ಆಗ್ಲಾರ್ದಂಗೆ ನೋಡ್ಕೊಳ್ಳೋ ಕೆಲಸ ನಾವೆಲ್ಲ ಮಾಡ್ಬೇಕು. ಅದ್ರ ಜೊತೆ 30 ಮೊದಲು ಎಲ್ಲ ಇರ್ತೈತಿ. ಈ ಎಲ್ಲ ಕಾರ್ಯಕ್ರಮ ನಡಿಬೇಕಾದ್ರೆ ನಮ್ಮೆಲ್ಲ ಸಹಕಾರ ನಮ್ದು ನಿಮ್ದು ಎಲ್ಲರದ್ದು ಇದ್ರೆ ಮಾತ್ರ.
ಕಾರ್ಯಕ್ರಮ ಯಶಸ್ವಿ ಮಾಡೋದು ಸಾಧ್ಯ. ಅದಕ್ಕೆ ಇದಕ್ಕಿಂತ ಹೆಚ್ಚುವರಿಯಾಗಿ ಏನಾರ ತಮ್ಮ ಅನಿಸಿಕೆ ಯಾರಾದ್ರೂ ಇದ್ರೆ ಹೇಳ್ರಿ. ಇಷ್ಟಂತೂ ರೂಪುರೇಷೆ ಈ ಕಾರ್ಯಕ್ರಮದಾಗೈತಿ. ಇದನ್ನು ಮುಂದೆ ಈಗ ದಿವಸ ಭಾಳ ಇಲ್ಲ, ದೀಪಾವಳಿ ಸಂಬಂಧ ಯಾರು ಕೂಡ ಕೊಡೋಕ್ಕಾಗಂಗಿಲ್ಲ. ಅದಕ್ಕೆ ಮುಂದಿನ ವ್ಯವಸ್ಥೆಯನ್ನು ಎಲ್ಲ ಮಾಡ್ಕೊಡ್ತಾರೆ. ಅದ್ರ ಜೊತೆಗೆ ಏನಾದರೂ ತಮ್ಮ ಅನಿಸಿಕೆಗಳಿದ್ರೆ ತಾವೆಲ್ಲ ಹೇಳ್ಬೇಕಂತ ಹೇಳಿ ನಾನು ಎರಡು ಮಾತುಗಳು ಮುಗಿಸ್ತೀನಿ.